ಅಂದರೆ ಮಂಗಳವಾರ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ವಿಸರ್ಜನೆ ಇರುತ್ತೆ. ಶಿವಪ್ಪನಾಯಕ ಸರ್ಕಲ್ ಅಂದರೆ ಗಾಂಧಿ ಬಜಾರ್ ರೋಡಲ್ಲಿ ಸೊ ಎಂಟ್ರೆನ್ಸಲ್ಲಿ ಆರ್ಚ್ ರೆಡಿ ಮಾಡ್ತಾರೆ. ಇಡೀ ಕರ್ನಾಟಕನೇ ಕಾಯ್ತಾ ಇರುತ್ತೆ ಈ ಸಲ ಯಾವ ಥರ ಮಾಡ್ಬೋದು ಯಾವ ಥರ ಮಾಡ್ಬೋದು ಅಂತೇಳಿ. ಒಂದೇ ಬಿಟ್ಟೆ ನಮ್ಮ ಶಿವಪ್ಪನಾಯಕ ಸರ್ಕಲ್ ಹತ್ರ. ಹಿಂದೂ ಕೇಸರಿ ಅಲಂಕಾರ ಸಮಿತಿ. ಶಿವಮೊಗ್ಗ ಬಗ್ಗೆ ಎರಡು ಮಾತು ಯಾರು ಮಾತಾಡೋಕೆ ಸಾಧ್ಯನೇ ಇಲ್ಲ.
ಹೌದು,
ಅದು ಮಾತಾಡಿರೋ ಒಂದು ಮನುಷ್ಯ ಕನ್ನಡದನಲ್ಲ ಅಂತ.
ಕೆ ಜಿ ಎಫ್ ಫಿಲಮ್ ಎಲ್ಲ ಮಾಡಿದ್ದೀವಿ.
ಹೌದ್ರಾ?
ಕೆ ಜಿ ಎಫ್ ಪಾರ್ಟ್ ಟೂ ಅಲ್ಲಿ ಆ ವೀರ್ಗಲ್ಲು ಎತ್ತುತ್ತಾರಲ್ಲ ಭೂಮಿಯಿಂದ, ನಾನೇ ಮಾಡಿ.
ಅಲ್ಲ, ಪಾರ್ಟ್ ಟು ಅಲ್ಲ. ಓಕೆ ಓಕೆ, ನೀವೇ ರೆಡಿ ಮಾಡಿರೋದ್ರ? Hi friends, good morning. This Shashi from Davanagere. Welcome to my YouTube channel D V G Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತಮ್ಮನೇಲಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವಾಗ ಇಲ್ಲಿ ಬಂದಿದ್ದೀನಿ ಅಂತೇಳಿ. ಇವತ್ತು ನಿಮಗೆ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ದರ್ಶನ ಮಾಡ್ಸೋಣ ಅಂತ ಬಂದಿದ್ದೀನಿ. ಸೊ ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಇವಾಗ ಎಂಟು ನಲ್ವತ್ತ್ಮೂರು. ಸೊ ಈ ವರ್ಷ ನಮ್ಮ ಶಿವಮೊಗ್ಗದಲ್ಲಿ ಎಂಬತ್ತನೇ ವರ್ಷದ ಮಹೋತ್ಸವ, ಸೊ ಗಣೇಶ ಮಹೋತ್ಸವ ನಡೀತಾ ಇರೋದು. ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ನನ್ನ ಅನಿಸಿದ ಮಟ್ಟಿಗೆ. ದಾವಣಗೆರೆಯಿಂದ ಶಿವಮೊಗ್ಗ ಡೈರೆಕ್ಟಾಗಿ ಹೋದ್ರ ಅಂತ ಕೇಳ್ಬೋದು, ಇಲ್ಲ, ಆನ್ the way Malebennur ಹಾಗೆ ಹೊನ್ನಳ್ಳಿ. ಸೊ ಎರಡು ಗಣಪತಿ ವಿಡಿಯೋನ ಸಹ ಕವರ್ ಮಾಡ್ಕೊಂಡ್ ಬಂದಿದ್ದೀನಿ. ಬಟ್ ಆ ವಿಡಿಯೋನ ಸ್ವಲ್ಪ ಲೇಟ್ ಹಾಕ್ತೀನಿ. ಫಸ್ಟು ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ವಿಡಿಯೋ ಹಾಕಿ ಅದಾದಮೇಲೆ ಇದನ್ನ ಹಾಕ್ತೀನಿ. ರೀಸನ್ ಏನಪ್ಪ ಅಂದರೆ, ನೀವು ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ವಿಡಿಯೋನ ಸೋಮವಾರ ಬೆಳಗ್ಗೆ ನೋಡ್ತಾ ಇರ್ತೀರ. ಸೊ ನಾಳೆ ಅಂದರೆ ಮಂಗಳವಾರ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ವಿಸರ್ಜನೆ ಇರುತ್ತೆ. ಸೊ ಅದರೊಂದು ಅಪ್ಡೇಟ್ ಕೊಡೋಣ ಅಂತೇಳಿ ಸೊ ಬಂದಿದ್ದೀನಿ. ಪ್ರೆಸೆಂಟ್ ಇವತ್ತು ಯಾವ ವಾರಪ್ಪ ಅಂದರೆ ನಾವು ವಿಡಿಯೋ ಕವರ್ ಮಾಡ್ತಾ ಇರೋದು ಶನಿವಾರ ರಾತ್ರಿ ಎಂಟು ಮುಕ್ಕಾಲಿಗೆ ಶಿವಮೊಗ್ಗ ಎಂಟ್ರ್ ಆಗಿದ್ದೀನಿ. ಯಾಕಂದರೆ ಮಲೆಬೆನ್ನೂರು ಹಾಗೆ ಹೊನ್ನಳ್ಳಿ ಎರಡು ವಿಡಿಯೋ ಕವರ್ ಮಾಡ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಇಲ್ಲಿ ಬರೋದು ಸ್ವಲ್ಪ ಲೇಟ್ ಆಯಿತು. ಹತ್ತತ್ರ ಒಂಬತ್ತು ಗಂಟೆಗೆ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಹತ್ರ ಹೋಗ್ತೀನಿ. ಸೊ ಮೇನ್ ಅಪ್ಡೇಟ್ ಏನಪ್ಪ ಅಂದರೆ ಎಂಬತ್ತನೇ ವರ್ಷದ ಅದ್ದೂರಿ ಮಹೋತ್ಸವ ಈ ಸಲ ಶಿವಮೊಗ್ಗದಲ್ಲಿ ನಡೀತಾ ಇರೋದು. ಫ್ರೆಂಡ್ಸ್, ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಏನಪ್ಪ ಅಂದರೆ, ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಹೋಗ್ತಾ ಇದೆ ಅಂದರೆ ಒಂದು ದಿವಸ ಇಲ್ಲ ಎರಡು ದಿವಸ ಮುಂಚೆ ನಮ್ಮ ಶಿವಪ್ಪ ನಾಯಕ ಸರ್ಕಲ್ ಹತ್ರ ಲೆಫ್ಟಿಗೆ ಅಂದರೆ ಗಾಂಧಿ ಬಜಾರ್ ರೋಡಲ್ಲಿ ಸೊ ಎಂಟ್ರೆನ್ಸಲ್ಲಿ ಆರ್ಚ್ ರೆಡಿ ಮಾಡ್ತಾರೆ. ಸೊ ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದರೆ ಇಡೀ ಕರ್ನಾಟಕನೇ ಕಾಯ್ತಾ ಇರುತ್ತೆ ಈ ಸಲ ಯಾವ ಥರ ಮಾಡ್ಬೋದು ಯಾವ ಥರ ಮಾಡ್ಬೋದು ಅಂತೇಳಿ. ಸೊ ನಾನು ಪ್ರತಿ ವರ್ಷ ಅನ್ಕೊಂತ ಇದ್ದೆ. ಸೊ ಒಂದು ವಾರ ಮುಂಚೆ ಬಂದು ವಿಡಿಯೋ ಕವರ್ ಮಾಡ್ಬಿಡ್ತಿದ್ದೆ. ಸೊ ಈ ಸರಿ ಸ್ವಲ್ಪ ಲೇಟಾಗಿ ಬಂದು ಕವರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ನಮ್ಮ ಶಿವಪ್ಪ ನಾಯಕ ಸರ್ಕಲಲ್ಲಿ ಎಲ್ಲ ರೆಡಿ ಮಾಡಿದಾರಂತೆ. ಸೊ ಯಾವ ಥರ ರೆಡಿ ಮಾಡಿದಾರೆ ಏನು ಎಲ್ಲ ತೋರಿಸ್ತೀನಿ. ಎಂಡ್ ತನಕ ನೋಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಇನ್ನು ಒಂದೇ ದಿನ ಇರೋದು, ಇನ್ನು ಒಂದೇ ದಿನ ಇರೋದು ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ವಿಡಿಯೋ ಎಲ್ಲರಿಗೂ ಮುಟ್ಲಿ ಆದಷ್ಟು. ಸೊ ವಿಡಿಯೋನ ಯಾರು ನೋಡ್ತಿದ್ರ ಎಲ್ಲರೂ ಶಿವಮೊಗ್ಗ ಹಿಂದೂ ಗಣಪತಿ ವಿಸರ್ಜನೆಗೆ ಆದರೆ ಬನ್ನಿ. ಬಟ್ ನನಗೆ ಬರೋಕ್ಕಾಗಲ್ಲ, ಯಾಕಂದರೆ ರೈಡ್ ಮಾಡಿರ್ತೀನಲ್ಲ, ಎಲ್ಲರೂ ಅಡ್ಡಾಡ್ ಅಡ್ಡಾಡ್ಕೊಂಡು ಅಡ್ಡಾಡ್ಕೊಂಡು ಸೊ ವಿಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಸೊ ಈ ಥರ ಭಾಳ ಕೆಲಸ ಇರೋದ್ರಿಂದ ಇನ್ನು ನಿಮಗೆ ಹರಿಹರ ಹಿಂದೂ ಮಹಾಗಣಪತಿ ಅದಾದಮೇಲೆ ರಾಣೆಬೆನ್ನೂರು ಹಿಂದೂ ಮಹಾಗಣಪತಿ ತೋರಿಸೋದಿದೆ. ಸೊ ಹಾಗಾಗಿ ಅಲ್ಲಿಗೆಲ್ಲ ಹೋಗ್ಬರೋದಿದೆ. ಸೊ ಹಾಗಾಗಿ ಆಗಲ್ಲ ಅಂತ ಹೇಳ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಅದು ಇಲ್ಲ ಅಂದರೆ ಪಕ್ಕ ಬರ್ತಾ ಇದ್ದೆ ನಾನು. ಯಾರ್ಯಾರು ವಿಡಿಯೋನ ನೋಡ್ತಿದ್ದೀರಾ ಬನ್ನಿ, ಶಿವಮೊಗ್ಗ ಹಿಂದೂ ಮಹಾಗಣಪತಿನ ಅದ್ದೂರಿಯಾಗಿ ಕಳಿಸ್ಕೊಡೋಣ ಬನ್ನಿ. ನಿಮಗೆ ಸೀದಾ ಹೋಗಿ ಶಿವಪ್ಪನಾಯಕ ಸರ್ಕಲ್ ಸಿಕ್ಬಿಡ್ತೀನಿ. ಎಂಬತ್ತನೇ ವರ್ಷದ ಗಣೇಶ ಮಹೋತ್ಸವ ನಮ್ಮ ಶಿವಮೊಗ್ಗದಲ್ಲಿ ನಡೀತಾ ಇರೋದು. ನಿಜವಾಗ್ಲೂ ಎಷ್ಟು ಇದಂದರೆ ಹಿಸ್ಟ್ರಿ ಸಖತ್ ಹಿಸ್ಟ್ರಿ ಹಿಸ್ಟ್ರಿನೇ ಬಿಡಿ. ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ ಯಾವ ಥರ ಮಾಡಿರ್ಬೋದು ಏನು ಅಂತೇಳಿ. ನಾನು ಅಂತಲ್ಲ, ಇಡೀ ಕರ್ನಾಟಕನೇ ತಿರುಗಿ ನೋಡ್ತಾ ಇರುತ್ತೆ ಈ ಸಲ ಯಾವ ಥರ ಮಾಡ್ಬೋದು ಅಂತೇಳಿ. ನೋಡಿ, ನಮ್ಮ ಕೇಸರಿ ಧ್ವಜ ಹಾರಿಸ್ತಾ ಇದೆ ಎಲ್ಲ ಕಡೆಗೂ.
ಸೂಪರ್ ಆಗಿದೆ ನಮ್ಮ ಕೇಸರಿ ಧ್ವಜ. ಎಲ್ಲಿ ನೋಡಿದ್ರು ಕೇಸರಿ ಧ್ವಜನೇ ಕೇಸರಿ ಧ್ವಜ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಸೊ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋನ ನೋಡಿ, ಆದಷ್ಟು ಶೇರ್ ಮಾಡಿ, ವಿಡಿಯೋ ಎಲ್ಲರಿಗೂ ಮುಟ್ಲಿ. ಎಲ್ಲಾಗುತ್ತೋ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾಗುತ್ತೋ ಎಲ್ಲ ಕಡೆಗೂ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ಬಂದೇ ಬಿಟ್ಟೆ ನಮ್ಮ ಶಿವಪ್ಪನಾಯಕ ಸರ್ಕಲ್ ಹತ್ರ. ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿದೆ. ಸೊ ಶನಿವಾರ ಇವತ್ತು ನಾವು ವಿಡಿಯೋ ಕವರ್ ಮಾಡ್ತಾ ಇರೋದು. ನಮ್ಮ ಶಿವಪ್ಪನಾಯಕ ಸರ್ಕಲಲ್ಲಿದ್ದೀನಿ. ಸೊ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ, ಸೊ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಾಯಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಯಾವ ಥರ ಏನಂತ ಅಪ್ಡೇಟ್ ಆಗಿರುತ್ತೆ. ಸೂಪರ್ ಹಿಂದೂ ಕೇಸರಿ ಅಲಂಕಾರ ಸಮಿತಿ ಖಾತಾ ರೆಡಿ ಆಗ್ತಾಯಿದೆ. ಫ್ರೆಂಡ್ಸ್, ಈ ವರ್ಷ ನಮ್ಮ ಕಾಶಿ ವಿಶ್ವನಾಥ ಟೆಂಪಲ್ ಮಾದರಿ ಮಾಡ್ತಾ ಇರೋದು. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿರೋ ಆಲ್ರೆಡಿ ಎರಡು ದಿವಸ ಮುಂಚಿನ ಅಪ್ಡೇಟ್ ಬಂದಿರುತ್ತೆ. ಸೊ ಯೂಟ್ಯೂಬಲ್ಲಿ ನೋಡೋದ್ರಿಂದ ಸ್ವಲ್ಪ ಲೇಟ್ ಆಗಿರುತ್ತೆ. So D V G underscore Shashi ಅಂತ ಇದೆ, ಸೊ ಅಲ್ಲಿ ಫಾಲೋ ಮಾಡ್ಕೊಂಬಿಡಿ. So pin to pin update ಅವತ್ತಿನ ಅಪ್ಡೇಟ್ ಅವತ್ತು ಸಿಗ್ತಾ ಇರುತ್ತೆ ನಿಮಗೆ ಅಲ್ಲಿ. ಸೊ ನೀವು ಅಲ್ಲಿ ಫಾಲೋ ಮಾಡ್ತಾ ಇದ್ದರೆ ಎರಡು ದಿವಸ ಮುಂಚೆನೇ ಗೊತ್ತಾಗ್ತಾ ಇತ್ತು ನಿಮಗೆ. ಸೊ ಇವತ್ತು ಪ್ರೆಸೆಂಟ್ ಒಂಬತ್ತು ಗಂಟೆ ಶನಿವಾರಕ್ಕೆ ನಮ್ಮ ಕಾಶಿ ವಿಶ್ವನಾಥ ಟೆಂಪಲ್ ಮಾದರಿ. ಶಿವಮೊಗ್ಗ ಅಂದರೆ ಎಲ್ಲರಿಗೂ ಮೇನ್ ಬರೋದೇನಪ್ಪ ಅಂದರೆ ಶಿವಪ್ಪನಾಯಕ ಸರ್ಕಲ್ಲು, ಗಾಂಧಿ ಬಜಾರ್ ರೋಡು. ಇಲ್ಲಿ ಯಾವ ಥರ ಮಾದರಿ ರೆಡಿ ಮಾಡ್ತಾರೆ ಅನ್ನೋದೇ ಇಡೀ ಕರ್ನಾಟಕನೇ ತಿರುಗಿ ನೋಡ್ತಾ ಇರುತ್ತೆ. ಸೊ ಈ ಸರಿ ನಮ್ಮ ಕಾಶಿ ವಿಶ್ವನಾಥ ಟೆಂಪಲ್ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಕಷ್ಟ ಇದೆ ಅಂತ ಇಲ್ಲಿ ಕ್ರೇನ್ ಎಲ್ಲ ಬಂದು ರೆಡಿ ಮಾಡ್ತಾ ಇದ್ದಾರೆ. ಸೊ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇದೆ. ನನಗೆ ಮಟ್ಟಿಗೆ ಇದು ಒಂಥರ ಎಲ್ಲೂ ವಿಡಿಯೋ ಮಾಡಿರೋಕ್ಕಿಲ್ಲ, ಯಾರು ಮಾಡಿರೋಕ್ಕಿಲ್ಲ. ಸೊ ಜಸ್ಟ್ ಬಂದೆ, ಸರ್ ಮಾತಾಡ್ಸಿದ್ರು ನನಗೆ, ಬ್ರೋ ದಾವಣಗೆರೆಯಿಂದ ಬಂದಿದ್ದೀರಲ್ಲ ಅಂತೇಳಿ. ಸೊ ಹಾಗೆ ಕಾಶಿ ವಿಶ್ವನಾಥ ಮಂಟಪ ನೀವು ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ರೆಡಿ ಮಾಡಿರೋರು ಸೊ ಬ್ರದರ್ ಇಲ್ಲೇ ಇದ್ದರು. ಸೊ ಹಾಗೆ ಒಂದೆರಡು ಕ್ವಶನ್ ಕೇಳೋಣ ಅಂತ ಮಾತಾಡೋಣ ಅಂತ ಬ್ರದರ್.
ನನ್ನ ಹೆಸರು ಅಶ್ವಿನ್ ಅಂತ. ನಂದು ಕೆ ಫೋರ್ಟೀನ್ ಆನ್ ವೀಲ್ಸ್ ಅಂತ ಶಿವಮೊಗ್ಗದಲ್ಲಿ ಯೂಟ್ಯೂಬ್ ಚಾನಲ್.
ಹೌದ್ರಾ? ಓಕೆ ಓಕೆ ಬ್ರದರ್ ಯೂಟ್ಯೂಬರು.
ನಾನು ಮೋಟೋ ಫುಡ್ ಬ್ಲಾಗ್ ಮಾಡ್ತೀನಿ.
ಹೌದ್ರಾ? ಹೊಸ ಮಾಡಿದ್ರ ಹಳೆ ಬ್ರೋ?
ಹಾಂ, ಒನ್ ಇಯರ್ ಆಯ್ತು ಸರ್.
ಹೌದ್ರಾ? ಸೊ ಬ್ರದರ್ ಯೂಟ್ಯೂಬರ್ ಅಂತ ನನಗೆ ಗೊತ್ತಿದ್ದಿಲ್ಲ, ಜಸ್ಟ್ ಇವಾಗ ಬಂದು ಮಾತಾಡ್ಸಿದ್ರು.
ಅದೇ ಫೇಸ್ ನೋಡಿರ್ತೀವಲ್ಲ, ಅದಕ್ಕೋಸ್ಕರ ಮಾತಾಡ್ತೀನಿ.
ಹಾಗೆ
ಬಂದಿದ್ದು ಖುಷಿ ಆಯ್ತು ನೀವು.
ಓಕೆ ಬ್ರೋ. ಹಾಗೆ ಇದನ್ನೆಲ್ಲ ರೆಡಿ ಮಾಡಿರೋ ಅಂದರೆ ಒಬ್ಬರು ಏನೇ ಒಂದು ರೆಡಿ ಮಾಡಿರೋ ಒಬ್ರು ಶಿಲ್ಪಿ ಅಂತ ಇರಲೇಬೇಕು. ನೀವು ಕಲ್ಲಲ್ಲಿ ಕೆತ್ತಿದ್ರೆ ಅಷ್ಟೇ, ಏನೇ ಒಂದು ಬರಬೇಕು ಅಂದರೆ ಸೊ ಅದಕ್ಕೊಬ್ರು ಶಿಲ್ಪಿ ಇರಲೇಬೇಕು. ಸೊ ಇದನ್ನೆಲ್ಲ ರೆಡಿ ಮಾಡಿರೋರು ಸೊ ಜೀವನ್ ಅಂತೇಳಿ ಬ್ರದರ್ ಇಲ್ಲೇ ಇದ್ದಾರೆ. ಒಂದೆರಡು ಹಂಗೆ ಒಂದೆರಡು ಮಾತಾಡ್ಸೋಣ.
ಅಣ್ಣ.
Jeevan bro, so first time ನಾನು ಯೂಟ್ಯೂಬ್ ಚಾನಲ್ ಕವರ್ ಮಾಡ್ತಾ ಇರೋದು. ಸೊ ಪ್ರತಿ ವರ್ಷ ಬಂದಾಗ ಹಾಗೆ ಸ್ವಲ್ಪ ಮುಂಚೆನೇ ಬಂದು ಹೋಗ್ಬಿಡ್ತಿದ್ದೆ, ಈ ವರ್ಷ ಸ್ವಲ್ಪ ಲೇಟಾಗಿ ಬಂದೆ. ಬ್ರೋ, ಕಾಶಿ ವಿಶ್ವನಾಥ ಮಂಟಪ ರೆಡಿ ಮಾಡಿದ್ದೀರಾ, ಸೊ ಏನು ಅನ್ಸುತ್ತೆ ನಿಮಗೆ ಶಿವಮೊಗ್ಗ? ಅದು ಎಸ್ಪೆಷಲಿ ಕರ್ನಾಟಕ ಅಂದ್ರೆ ಅದರಲ್ಲೂ ಶಿವಮೊಗ್ಗ ಅಂದ್ರೆ ಒಂದು ಕ್ರೇಜೇ ಬೇರೆ ಇರುತ್ತೆ.
ಹಾ ಹಾ ಇಲ್ಲ, ಅದು ಎಲ್ಲರಿಗೂ ಗೊತ್ತಿದೆ.
ಸೊ ನಿಮಗೇನು ಅನ್ಸುತ್ತೆ ಫಸ್ಟ್?
ಕರ್ನಾಟಕದಲ್ಲಿ ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣಪತಿ ಅಂತಂದ್ರೆ ಪ್ರತಿಯೊಬ್ಬರು ಕಾಯ್ತಾನೆ ಇರ್ತಾರೆ. ಈ ಸತಿ ಹೆಂಗಿರುತ್ತೆ, ಏನು ಮೆರವಣಿಗೆಗೆ ಯಾವಾಗ ಬರುತ್ತೆ ಅಂತಾನೆ ಕಾಯ್ತಾ ಇರ್ತಾರೆ.
ಹಾಂ,
ಗಣಪತಿ ಇಡೋದ್ಕೇನೋ ಇಲ್ಲಿ ಬಿಡೋದೇ ಬಹಳ ಕ್ರೇಜ್ ಇದೆ.
ಗಾದೆ ಮಾತು ಚಿಕ್ಕದವರ ಕೀರ್ತಿ ದೊಡ್ಡದು ಅಂತೇಳಿ.
ಹಾ ಹೌದೌದು.
ಸೊ ಎಲ್ಲ ಕಡೆಗೂ ಮೂರ್ತಿ ದೊಡ್ಡದಿಟ್ಟು ಇದು ಮಾಡಿದ್ರು.
ಇಲ್ಲ, ನಾವು ಹಿಂದೂ ಮಹಾಸಭಾ ಗಣಪತಿದು ಮೆರವಣಿಗೆಗೋಸ್ಕರ ನಮ್ಮ ಅಲಂಕಾರ ಸಮಿತಿ ಟೀಮ್ ಏನಿದೆ ರಾತ್ರಿ ಹಗಲು ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ಸೊ ಓಕೆ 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 ಓ
ಸುಮಾರು ಒಂದು ನೂರೈವತ್ತು ಜನ ಟೀಮ್ ಫುಲ್ಲು ಇಡೀ ಶಿವಮೊಗ್ಗನ್ನೇ ಅಲಂಕಾರ ಮಾಡಿ ಬಂಟಿಂಗ್ಸ್ ಇರ್ಬೋದು, ಪ್ರತಿಯೊಂದೂ ಕೇಸರಿ ಕಲರ್ ಕೇಸರಿ ಮಯ ಮಾಡೋದೇ ನಮ್ಮ ಕೇಸರಿ ಅಲಂಕಾರ ಸಮಿತಿಯವರು.
ಓ ಏ ಸ್ವಲ್ಪ ಎಲ್ಲ ಶಿವಮೊಗ್ಗ ಬಗ್ಗೆ ಎರಡು ಮಾತು ಯಾರು ಮಾತಾಡೋಕೆ ಸಾಧ್ಯನೇ ಇಲ್ಲ.
ಹೌದು.
ಅದು ಮಾತಾಡಿರೋ ಒಂದು ಮನುಷ್ಯ ಕನ್ನಡದನಲ್ಲ ಅಂತ. ಹಾಗೆ ನಿಮಗೆ ಇದು ಕಾಶಿ ವಿಶ್ವನಾಥ ಮಂಟಪ ಇದನ್ನೆಲ್ಲ ರೆಡಿ ಮಾಡೋಕ್ಕೆ ಮಿನಿಮಮ್ ಎಷ್ಟು ದಿವಸ ಹೋಗಿರ್ಬೋದು ಬ್ರೋ?
ಇಲ್ಲ, ನಮಗೆ ಇಲ್ಲಿ ಏನಾಗುತ್ತೆ, ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಆಗುತ್ತೆ.
ಹಾಂ,
ಯಾಕೆಂದ್ರೆ ಎಲ್ಲ ಸಮಿತಿಯವರು, ಅಲಂಕಾರ ಸಮಿತಿಯವರೆಲ್ಲ ಕೂಡಿ ಅದನ್ನ ಡಿಸೈಡ್ ಮಾಡಬೇಕಾಗತ್ತೆ.
ಓಕೆ ಓಕೆ
ಅವು ಫೈನಲ್ ಮೀಟಿಂಗ್ ಆಗೋದೇ ನಮಗೆ ಲಾಸ್ಟ್ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ಇದ್ದಿದ್ದಕ್ಕೆ.
ಓ
ಆ ಟ್ವೆಂಟಿ ಡೇಸ್ ಒನ್ ಮಂತಲ್ಲಿ ನಾವು ಇಷ್ಟೆಲ್ಲ ಕೆಲಸ ಮಾಡ್ಬೇಕಾಗತ್ತೆ.
ಸೊ ನೋಡಿ
ಸುಮಾರು ಒಂದು ನಲವತ್ತು ಜನ ಟೀಮ್ ಇದನ್ನ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿರ್ತೀವಿ.
ಸೊ ನೋಡಿ ನಾನು ನಿಮ್ಮ ಮುಂಚೆನೇ ಹೇಳ್ತೀನಿ, ಏನೇ ಒಂದು ಕೆಲಸ ಆದರೆ ಒಬ್ಬರಿಂದ ಏನೂ ಸಾಧ್ಯ ಇಲ್ಲ. ಸೊ ಕೈ ಕೈ ಸೇರಿದ್ರೆ ಏನೋ ಒಂದು ಮಾಡೋಕ್ಕೆ ಸಾಧ್ಯ. ಸೊ ಬ್ರದರ್ ಹೇಳಿದರು ಮುಂಚೆ ಅಂದರೆ ಒಂದು ಐದಾರು ತಿಂಗಳು ಮುಂಚೆ ಆದರೆ ಆರಾಮ ಬೇಕಾದ್ರೆ ಮಾಡ್ಕೋಬೋದು.
ಹೌದು ಹೌದು.
ಸೊ ಕಮಿಟಿಯಲ್ಲಿ ತೀರ್ಮಾನ ಆಗೋದೇ ಹದಿನೈದು ಇಪ್ಪತ್ತು ದಿವಸ ಬೇಡ, ಒಂದು ತಿಂಗಳ ಒಳಗಡೆ ಆಗುತ್ತೆ. ಸೊ ಒಂದು ತಿಂಗಳೊಳಗಡೆಗೆ ಅದ್ಭುತವಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಬ್ರೋ, ನಿಮ್ಮ ಊರು ಯಾವುದಂತ ಗೊತ್ತಾಗಲಿಲ್ಲ.
ಅಲ್ಲ, ನಮ್ದು ಮೂಲತಃ ಶಿವಮೊಗ್ಗದವ್ರೆ.
ಶಿವಮೊಗ್ಗದವ್ರೆ?
ಹ್ಞೂ, ಹಂಗಾಗಿ ನಾವು ಬೇರೆ ಕಡೆ ಸಿಕ್ಕಾಪಟ್ಟೆ ಆರ್ಡರ್ ಇರುತ್ತೆ, ಪುರ್ಸೊತ್ತೆ ಆಗಲ್ಲ.
ಹಾಂ,
ಆದ್ರೂ ಎಲ್ಲ ಬಿಟ್ಟು ನಾವು film K G F film ಎಲ್ಲ ಮಾಡಿದೀವಿ.
ಹೌದ್ರಾ?
ಕೆ ಜಿ ಎಫ್ ಪಾರ್ಟ್ ಟೂ ಅಲ್ಲಿ ಯಶ್ ಅವ್ರದ್ದೇ ಪ್ರತಿಮೆ ಮಾಡಿದ್ವಿ.
ಪಾರ್ಟ್ ಒನ್ ಅಲ್ಲ, ಪಾರ್ಟ್ ಟು ಅಲ್ರ?
ಪಾರ್ಟ್ ಟೂ ಅಲ್ಲಿ ಆ ವೀರ್ಗಲ್ಲು ಎತ್ತುತ್ತಾರಲ್ಲ ಭೂಮಿಯಿಂದ, ನಾನೇ ಮಾಡಿದ್ದೆ.
ಓಕೆ ಓಕೆ, ನೀವೇ ರೆಡಿ ಮಾಡಿರೋದ್ರಾ? ಓ
ಮತ್ತೆ ಮಾನ್ಸೂನ್ ರಾಗ ಫಿಲಮಲ್ಲೂ ಮಾಡಿದೀವಿ, ಡಾಲಿ ಧನಂಜಯ ಅವ್ರದ್ದು ಗಣಪತಿ ಒಂದು.
ಓ ಹೌದ್ರಾ? ಓಕೆ ಓಕೆ. ನೋಡಿ, ಅದೇನಂತಾರಲ್ಲ, ಒಂದೇ ಸರಿ ಒಬ್ಬ ವ್ಯಕ್ತಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಸೊ ಆಳವಾಗಿ ಮಾತಾಡ್ಕೊಂತ ಹೋದರೆ ಸೊ ಎಲ್ಲ ಒಂದೊಂದು ಪ್ರತಿಭೆಗಳು ಹೊರಗೆ ಹೊರಗಡೆ ಬರ್ತಾ ಇರ್ತವೆ. ಸೊ ಪ್ರೆಸೆಂಟ್ ಇವಾಗ ಬ್ರದರ್ನ ಇಷ್ಟೇ ಮಾತಾಡ್ತೀನಿ, ಯಾಕಪ್ಪ ಅಂದರೆ ಇನ್ನು ನಿಮಗೆ ಹಿಂದೂ ಗಣಪತಿ ನೋಡೋಕೆ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಹಾಗೆ ಬ್ರದರ್ನ ನೆಕ್ಸ್ಟ್ ಇನ್ನೊಂದು ಸರಿ ಕಂಟೆಂಟಲ್ಲಿ ಇರ್ತಾರೆ.
ಹಾ.
ಸೊ ನೆಕ್ಸ್ಟ್ ಇನ್ನೊಂದು ಸರಿ ಏನಾರು ಆದರೆ ಬ್ರದರ್ ಬಗ್ಗೆ ಟೋಟಲ್ ಡೀಟೇಲ್ಸ್ ಆಗಿ ನಿಮಗೆ ಡೀಟೇಲ್ ಅವ್ರ ಬಗ್ಗೆ ಡೀಟೇಲ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಬನ್ನಿ, ಇವಾಗ ನಿಮ್ಮನ್ನು ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿಗೆ ಕರ್ಕೊಂಡು ಹೋಗ್ತೀನಿ. ಕರೆಕ್ಟಾಗಿ ಫಿಕ್ಸ್ ಆಯಿತು ಇದೆ. ಸೊ ಇನ್ನು ಮೂರು ಗೋಪುರ ಇದೆ. ಸೊ ಮೂರು ಗೋಪುರ, ಚಕ್ರ, ಅದಾದ್ಮೇಲೆ ಸಹ ಏನೋ ಅಲ್ಲಿ ಮಧ್ಯೆ ನಿಲ್ಸೋ ಇದು ಇದೆ. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಸೊ ಒಂದ್ಸಲ ಹಾಗೆ ಗಾಂಧಿ ಬಜಾರ್ ಒಂದ್ಸಲ ಎಂಟ್ರೆನ್ಸ್ ನೋಡ್ಕೊಂಡ್ಬಂದ್ಬಿಡೋಣ. ಸೊ ಫುಲ್ ಕೇಸರಿಮಯ್ಯ ಅಂದರೆ ಫುಲ್ ಕೇಸರಿಮಯ್ಯ, ಫುಲ್ಲು ಕೇಸರಿ ಆಗಿದೆ. ಸೊ ಬನ್ನಿ, ಸೀದಾ ಬನ್ನಿ, ಮುನ್ನ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಹತ್ರ ಕರ್ಕೊಂಡು ಹೋಗ್ತೀನಿ. ಸೀದಾ ಹೋಗಿ ಅಲ್ಲೇ ಸಿಕ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಪ್ರೆಸೆಂಟ್ ಟೈಮ್ ಇವಾಗ ಒಂಬತ್ತು ಐವತ್ತು, ಒಂಬತ್ತು ಐವತ್ತಕ್ಕೆ ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಸರ್ಕಲ್ ಕೋಟೆ ಯುವಕರ ಸಂಘ nineteen ninety nine. So finally ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ ಹತ್ರ ಬಂದಿದ್ದೀವಿ. ಎಂಟ್ರೆನ್ಸ್ ಇದು.
ಗೋಪುರದಲ್ಲಿ ಬ್ಯಾಟ್ರಿ ಸಹ ಇಲ್ಲ, ಮೂವತ್ತು ಪರ್ಸೆಂಟೇ ಬಂದಿದೆ. ಪ್ರೆಸೆಂಟ್ ಟೈಮ್ ಇವಾಗ ಹತ್ತು ಕಾಲ್ ಆಗಿದೆ. ನಮ್ಮ Shimoga Hindu Ganapathi video cover ಮಾಡಿ. ಸೊ ನಿಜವಾಗ್ಲೂ ಏನೋ ಒಂಥರ ಸಮಾಧಾನ ಆಗ್ತಾಯಿದೆ ಇಲ್ಲಿ ಬಂದು ಹೋಗಿರೋದಕ್ಕೆ. ಸೊ I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದೆ ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. So next ವಿಡಿಯೋದಲ್ಲಿ ಸಿಗ್ತಾರಲ್ಲ, ಮತ್ತೆ ಸಿಗ್ತೀನಿ.